ಧಿಕ್ಕಾರ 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 ಧಿಕ್ಕಾರ.
ಹೇಳ್ಕೊಂಡಿದ್ರು, ಹಿಂದುಳಿದ ವರ್ಗಗಳಿಗೆ ಇಷ್ಟು ಕೋಟಿ ಹಣವನ್ನ ಮೀಸಲಿಟ್ಟಿದ್ದೇವೆ, ಅರಿವು ಯೋಜನೆಗೆ ಇಷ್ಟು, ಗಂಗಾ ಕಲ್ಯಾಣ ಯೋಜನೆಗೆ ಇಷ್ಟು ಅಂತೆಲ್ಲ ಸುಮ್ಮನೆ ಡೋಂಗಿ ಪ್ರಚಾರಕ್ಕಾಗಿ ಅವ್ರ ಯೋಜನೆಗಳನ್ನ ಘೋಷಣೆಯನ್ನ ಮಾಡಿ ಅದಕ್ಕೆ ಅನುದಾನವನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದುವರೆ ತನಕ ನೋಡ್ತಾ ಇದ್ರೆ ಈ ಒಂದೂವರೆ ಎರಡು ವರ್ಷದಲ್ಲಿ ಆ ನಿಗಮಗಳಿಗೆ ಬರಬೇಕಾಗಿರುವಂತಹ ಯಾವುದೇ ಅನುದಾನ ಅವರ ಬಜೆಟ್ ಅಲ್ಲಿ ಏನು ಪ್ರಸ್ತಾಪ ಮಾಡಿದ್ರು ಕೊಟ್ಟಿದ್ದೀವಿ ಅಂತ ಹೇಳಿದರೆ ಅದು ವಾಸ್ತವವಾಗಿ ಅಲ್ಲವೇ ಅಲ್ಲ, ಕೊಡ್ತಾನೂ ಇಲ್ಲ. ಬರೀ ಪೇಪರ್ ಅಲ್ಲಿ ಅವರು ಬಜೆಟ್ ನ ಮಂಡನೆ ಮಾಡೋದಕ್ಕೆ ಜನರಿಗೆ ಮತ್ತು ಆ ಹಿಂದುಳಿದ ವರ್ಗಗಳ ಕಣ್ಣೊರೆಸೋದಕ್ಕೋಸ್ಕರ ಮಾಡಿರುವಂತಹದ್ದು.
ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು ಸಹ ಈಗ ಅವರು ಮಾಡಿರ್ತಕ್ಕಂತ ಏನು ಈ ಬೋಗಸ್ ಅನುದಾನಗಳು ಆಗಿರ್ಲಿ, ಇಲ್ಲ ಅಂತ ಹೇಳಿದ್ರೆ ಈ ಗ್ಯಾರಂಟಿಗಳಿಗೆ ಹಣವನ್ನ ಒದಗಿಸೋದ್ರ ಮುಖಾಂತರ ಅವರು ಬೊಕ್ಕಸವನ್ನ ಖಾಲಿ ಮಾಡಿಕೊಂಡು ಈಗಾಗಲೇ ಕೂತಿರೋದ್ರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ನಯಾ ಪೈಸನ್ನು ಕೊಡ್ತಾ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡ್ತಾ ಇದೆ, ನೀವು ಈಗಾಗಲೇ ಕೊಟ್ಟಿರ್ತಕ್ಕಂತ ಏನು ಬೋಗಸ್ ಗ್ಯಾರಂಟಿಗಳಿದಾವೆ ಅದನ್ನ ಕೂಡಲೇ ನಿಲ್ಲಿಸಿ, ಗ್ಯಾರಂಟಿಗಳನ್ನ ಕೂಡಲೇ ನಿಲ್ಲಿಸೋದ್ರ ಮುಖಾಂತರ ಆ ಹಣವನ್ನ ಸಾಮಾನ್ಯರಿಗೆ, ನಿಗಮ ಮಂಡಳಿಗಳಿಗೆ ಹಾಗೂ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸೋದ್ರ ಮುಖಾಂತರ ಕರ್ನಾಟಕವನ್ನ ಒಂದು ಉನ್ನತೀಕರಣಕ್ಕೆ ತಗೊಳ್ಕೊಳ್ತ ಹೋಗತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೀವಿ.
ಅನುದಾನದ ಬಿಡುಗಡೆ ಮಾಡುವ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಮತ್ತು ಅತಿ ಹಿಂದುಳಿದ ವರ್ಗ ಮತ್ತು ಅಲೆಮಾರಿ, ಅಲೆ ಅಲೆಮಾರಿ ಇತರೆ ಸ- ನಿಗಮ ಮಂಡಳಿಗಳಿಗೆ ಬಜೆಟ್ ಸಹ ನಮ್ಮ ಕರ್ನಾಟಕ ಸರ್ಕಾರ ಸಾವಿರದ ಆರುನೂರು ಕೋಟಿ ಬಜೆಟ್.
ಆಯ್ತಾ?